ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಪೇಟೆಗೆ ಒಟ್ಟ ನೀರಿನ ವ್ಯವಸ್ಥೆ ಸರಿಯಾಗಿಲ್ರಿ. ಇವಾಗ ಒಂದ್ ವಾರಕ್ಕೆ ಒಂದ್ಸತಿ ಆದ್ರೂ ನೀರ್ ಬಿಡ್ತಾ ಇಲ್ರಿ. ರಾತ್ರಿ 12 ಗಂಟೆಗೆ ನೀರ್ ಬಿಡ್ತಾರ. ಎಲ್ಲ ದುಡ್ಯಕ್ ಹೋಗೋಂತ ಮಹಿಳೆಯರು ಯಾವಾಗ ಎದ್ದು ನೀರ್ ತುಂಬೇಕ್ರಿ? ಅವ್ ಹಂಗ ಹರ್ಕೊಂತ ಹೋಗ್ತಾ ಯಾವಾಗ ತರ ಒಂದಿನ ಬಿಟ್ರ ಮತ್ ಬಿಡಂಗೆ ಒಟ್ಟ ಬಿಡೋದೇ ಇಲ್ಲ ನೀರ್ನ.
ಈಗ
ಬಿಟ್ರ ರಾತ್ರಿ ಬಿಡ್ತಾರ.
ಸತತವಾಗಿ 15 ದಿವಸದಿಂದ ಈ ನಮ್ಮ ಕೊರವರ ಓಣಿಗೆ ಡಿವಿಷನ್ ನಂಬರ್ 20ಕ್ಕ ಒಂದನಿ ನೀರಿಲ್ಲ. ಪಾಪ ನಮ್ಮ ಜನ ಹೆಣ್ಮಕ್ಳೆಲ್ಲ ಪಕ್ಕದ ಒಂದು ವಾರ್ಡ್ ಹೋಗಿ, ಆ ಪಕ್ಕದ ಮನೆಯವರೊಳಗೆ ಹೋಗಿ ಕುಡಿಯೋ ನೀರಿಂದು ಸಮಸ್ಯೆ ಆಗಿಬಿಟ್ಟದ. ಅದಕ್ಕೆ ದಯವಿಟ್ಟು ನಾವೆಲ್ಲ ನಿನ್ನೆಲಿದ್ದ ಇವತ್ತು ಬೆಳಗ್ಗೆಲಿದ್ದ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಂಡ್ರು ಕೂಡ ಇನ್ನೂ ನಮಗೆ ನೀರಿಂದು ಒಂದು ವ್ಯವಸ್ಥೆನ ನಮಗೆ ಕಲ್ಪಿಸಿಲ್ಲ. ಇದು ಬಹಳ ತೊಂದರೆ ಆಗ್ಯದ. ಇದು ಅತಿ ಶೀಘ್ರ ಈ ಒಂದು ನೀರಿನ ಸಮಸ್ಯೆನ ಬಗೆಹರಿಸಿಕೊಡ್ಬೇಕಂತೇಳಿ ನಮ್ಮ ಸಾರ್ವಜನಿಕರ ಪರವಾಗಿ ನಮ್ಮೆಲ್ಲರ ಆಗ್ರಹ ಇದೆ.
ಅಲ್ಲ, ಈಗ 15 ದಿವಸ ಟೋಟಲಿ ಇದು ಏನ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಕೊರವರ ಓಣಿ ಸಂಬಂಧ ಐತೆ ಇಲ್ಲ ನಗರಸಭೆಗ? ನಗರಸಭೆಯವರು ಕಣ್ಣು ಮುಚ್ಕೊಂಡ್ ಕಮಿಷನರ್ ಹೇಳಿದ್ರ ಇನ್ನು ಅಧಿಕಾರಿಗಳು ಯಾರು ಇಲ್ಲಿ? ವಾಲ್ಮ್ಯಾನ್ ಹೇಳಿದ್ರ ಏ ಬಿಟ್ಟಿವ್ರಿ ಅಂತ. ನಾವು ನೀರು ಹರಿತಾ ಇರ್ತೈತಿ, ನಮ್ಮ ಓಣಿಗೆ ಬರಂಗಿಲ್ಲ, ಆಜು ಬಾಜು ಇರ್ತೈತಿ ನೀರು. ಅದಕ್ಕೆ ವಾಲ್ಮ್ಯಾನ್ ಯಾರು ಅವಾಗ ಅದಕ್ಕೆ ಸರಿಯಾಗಿ ಇದಕ್ಕೆ ವಾಲ್ ಎಲ್ಲಿ ಹೋಗುತ್ತಾ ಎಲ್ಲಿಲ್ಲ, ಯಾರು ಯಾವತ್ತು ಬಂದ್ ಮಾಡಿದ್ರು ಎಲ್ಲಿ ಹೋಗುತ್ತೆ ಅನ್ನೋದು ಅರಿವಿಲ್ಲ ಅವ್ನಿಗೆ. ಏ ಬಿಟ್ಟಿ ನೋಡ್ರಿ ಅಂತಾರೆ ಅಧಿಕಾರಿಗಳು. ಕೇಳಿದ್ರೆ ಪೊಲೀಸರು ಬಿಟ್ಟಿ ನೋಡ್ರಿ, ಎಲ್ಲಿ ಬಿಟ್ರಿ ಬಿಟ್ರಿ ಯಾಕೆ ಇಷ್ಟು ಮಂದಿ ಜನರು ಕೊಡ್ತಾರ?
ಯಾವತ್ತರ ಒಂದಿನ ಬಿಟ್ರ ಅದ್ ರಾತ್ರಿ 12 ಗಂಟೆ.
12 ಗಂಟೆ, ಅದು 12 ಗಂಟೆಗೆ ನೀರು ತರಕ್ಕೆ ಹೆಂಗ್ ಸಾಧ್ಯ ಐತಿ?
ಎಲ್ಲ ದುಡ್ಯಕ್
ಈ ನಿಮ್ಮ ಹೋರಾಟ ಎಲ್ಲಿವರೆಗೂ? ನೀರು ಬರೋವರೆಗೂ.
ನೀರು ಬರೋವರೆಗೂ ಹೋರಾಟ ಐತಿ.
ಹೋರಾಟ ಐತಿ.
ನಮ್ಮದು ನಮ್ಮದು ಅಗದಿ ಹಿಂದುಳಿದ ಓಣಿ.
ಮುನ್ಸಿಪಾಲ್ಟಿ ಗುತ್ತಿಗೆ ಹಾಕ್ಬೇಕಾಗತ್ತ.
ಇಲ್ಲಿ ಮಲತಾಯಿ ಧೋರಣೆ ಆಗತೈತಿ. ಎರಡು ಬೋರ್ ಅದಾವ, ಕೆಟ್ಟೈತಿ, ಯಾರು ಬರೋದಿಲ್ಲ.
ಅಧಿಕಾರಿಗಳು ಪ್ರಾಬ್ಲಮ್ ಇದೆ, ಕರೆಂಟ್ ಇದ್ದು ಮೋಟರ್ ಅಂತ ಸತತ ಒಂದು ವರ್ಷದಿಂದ ಹೇಳ್ಕೊತ ಬಂದದ.
ಅಧಿಕಾರಿಗಳು ದಿವಸ.
ಅದಕ್ಕೆ ನಿಮ್ಮ ಹೋರಾಟ ಇಲ್ಲಿಗೆ ಮುಗಿಸ್ರು?
ಏ, ಇದು ನಿರಂತರವಾಗಿ ಹೋರಾಟ ಆಗೇ ಆಗತ್ತಾ. ನಮ್ಮ ಮಲತಾಯಿ ಧೋರಣೆ ನಮ್ಮ ಓಣಿಗೆ ಆಗಬಾರ್ದು. ವಾಲ್ ಪ್ರಾಬ್ಲಮ್ ಆಯ್ತು, ಇಲ್ಲಿ ನೀರಿನ ಪ್ರಾಬ್ಲಮ್ ಆಯ್ತು. ಒಟ್ಟು ಒಂದ್ ಕಡೆ ಬಂದ್ರೆ ಒಂದ್ ಕಡೆ ಬರೋದಿಲ್ಲ.
ಉದ್ದೇಶಪೂರ್ವಕವಾಗಿ.
ಉದ್ದೇಶಪೂರ್ವವಾಗಿ ಮಾಡ್ತಾರೋ ಏನೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೋ ಉದ್ದೇಶಪೂರ್ವಕ ಆಗೈತಿ ಅಂತ.
ಉದ್ದೇಶಪೂರ್ವಕವಾಗಿ. ಓಣಿಗೆ ನೀರು
ನಿನ್ನಿಂದ ಯಾರ್ಯಾರಿಗೆ ಸಂಪರ್ಕ ಮಾಡಿರಿ ನೀವು?
ಆ?
ನಿನ್ನಿಂದ ಯಾವ ಅಧಿಕಾರಿಗಳ ಸಂಪರ್ಕ ಮಾಡಿ?
ಸಂಪರ್ಕ ಮಾಡೀವಿ. ಕಟಾರಿ ಮೇಡಮ್ ಅವರು 24x7 officer Markandeya ಮಾಡೀವಿ.
Markandeya.
ಇವು 24 ಅಧ್ಯಕ್ಷರಿಗೆ ಮಾಡೀವಿ.
ಅಧ್ಯಕ್ಷರು. ಉಪಾಧ್ಯಕ್ಷರು.
ಉಪಾಧ್ಯಕ್ಷರಿಗೆ ಮಾಡೀವಿ.
ಅವ್ರು ಏನ್ ಹೇಳ್ಯಾರ?
ಯಾರು ಏನು ಯಾರು ರೆಸ್ಪಾನ್ಸ್ ಕೊಡಕ್ ತಯಾರಿಲ್ಲ.
ನೀರಿಲ್ಲಾರ್ದಕ್ಕ ನಮ್
ಒಟ್ಟ ಕೊಡ್ತೀವಿ. ಇಲ್ಲಿ ನೋಡಿ, ಇಲ್ಲ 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 ನೋಡಿ, ಅರ್ಧ ನೋಡ್ರಿ.
ಬಟ್ಟಿ
ಪಂಪ್ ಹೌಸ್ ಕೀಲಿ ಹಾಕಿದ್ವಿ ನಿನ್ನೆ. ಅವ್ರು ಪೊಲೀಸರು ಬಂದು ಪಂಪ್ ಹೌಸ್ ಕೀಲಿ ತಕ್ಷಣ ಪಂಪ್ ಹೌಸ್ ಕೀಲಿ ಹಾಕಿದ್ವಿ ನಾವು.
ನೀರ್ ಅದು ಬೇಕ ಬೇಡ, ಎರಡು ಒಂದ ತಾಸು ಬಿಡ್ತಾರ್ರಿ.
ಏನ್ ನಮ್ಮ ಓಣಿ ನೀರು ಬಿಡಿಲ್ಲ ಅಂದ್ರೆ?
ಅಷ್ಟು ಕೀಳಾಗಿ ನೋಡಕ ನಾವ್ ಏನ್ ಮಾಡಿದ್ವಿ ಅಂತ ತಪ್ಪ? ನೀರಿಲ್ಲ ನಮ್ಗೆ. ಎಷ್ಟು ದಿವಸ ಅಂತ ನಾವು ಬೋರಿ ನೀರ್ ತರ್ಬೇಕು? ಒಂದು ಓಣ್ಯಾಗ ಒಂದು ಬೋರ್ ಇಲ್ರಿ ಇಲ್ಲಿ. ಬೋರಿಗಳೆಲ್ಲ ಬಂದ್ ಮಾಡ್ಯಾರ. ನಾವ್ ಎದಕ್ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ನೀರ್ ಕುಡಿಯಕ್ಕೆ?
ಯಾರಿಗೆ ನೀರು?
ಎಲ್ಲಿಗೆ ಹೋಗ್ಬೇಕು ನೀರಿಗೆ?
ಅತಿ ಸಮೀಪ
ಒಂದು ಬೋರ್ ಇಲ್ಲ, ಒಂದು ಏನಿಲ್ಲ, ಒಂದು ನೀರಿನ ಸೌಲಭ್ಯ ಏನೂ ಇಲ್ಲ ಓಣಿಗೆ. ನಾವ್ ಏನ್ ಮಾಡ್ಬೇಕು? ರಾತ್ರಿ ನೀರ್ ಬಿಡ್ತಾರ, ರಾತ್ರಿ.
ನಾಗರಾಜರ, ಈಗ ಈ ಒಟ್ಟಿನಲ್ಲಿ ನೀರು ಬಿಡೋವರೆಗೂ ನಿಮ್ಮ ಪ್ರತಿಭಟನೆ
ಆನಂದ.
ನಿಮ್ಮ ಏರಿಯಾದ
ವಾಲ್ ವಾಲ್ ಯಾರು
ಕರೆಂಟ್ ಪ್ರಾಬ್ಲಮ್.
ತಡಿ,
ಇವಂದ್ ಏನಿಲ್ಲ, ನೀರು ಬಿಡೋ.
ಮತ್ತೆ ಓಣ್ಯಾಗ ಮೂರ್ ಮೂರ್ ದಿವ್ಸ ಒಂದ್.